ಈಸಿಯಾಗಿ ಸರ್ ಒಂದು ಅಥವಾ ಎರಡು incubator ತಗೊಂಡ್ರೆ 40,000 ರಿಂದ 50,000 ಬೇಸಿಕ್ ಆಗಿ ಸಂಪಾದನೆ ಮಾಡ್ಕೋಬಹುದು ಸರ್, ಸಿಂಪಲ್ ಆಗಿ ಒಂದ್ ತಿಂಗಳಿಗೆ. ಪ್ರತಿಯೊಂದು ವ್ಯಾಕ್ಸಿನೇಷನ್ ಇಂದ ಹಿಡಿದು, ರೋಗ ಬಂದ್ರೆ ಕ್ಯೂರಿಂಗ್ ಇಂದ ಹಿಡಿದು ಪ್ರತಿಯೊಂದು ನಮ್ ಕಸ್ಟಮರ್ಸ್ ಗೆ ಫ್ರೀ ಆಗಿ ಹೇಳ್ಕೊಡ್ತೀವಿ ಸರ್. incubator ಅಂದ್ರೆ ಏನಿಲ್ಲ ಸರ್, ಮೊಟ್ಟೆಗಳನ್ನ ತಾಯಿ ಪ್ರಮೇಯ ಇಲ್ದಿರ ನಾವು ಮರಿಗಳು ಮಾಡಿಸ್ಕೊಂಡು ನಮ್ಮ ಸಂರಕ್ಷಣೆಯಲ್ಲಿ ಬೆಳೆಸ್ಕೊಂಡು ಇದ್ ಮಾಡ್ಕೊಳ್ಳೋದು. 150 ಮರಿ ಮಾಡ್ಕೊಂಡ್ರೆ ಒಂದ್ ಮರಿಗೆ 500, 25,000 ರೂಪಾಯಿ. ಒಂದು ಬ್ಯಾಚ್ ಅಲ್ಲಿ ನೀವು 25,000 ರೂಪಾಯಿ ದುಡಿತೀರಾ ಒಂದ್ incubator ಇಂದ. 2 ದಿನ 3 ದಿನ ಮರಿ ಸರ್, ಇವೆಲ್ಲ ಜಾಸ್ತಿ ಇಲ್ಲ. ಇದು ನೋಡ್ಬೋದು, ಬೆಳಗ್ಗೆ ಇಲ್ದಿರೋ ದಿನ ರೆಕ್ಕೆ ಫೆದರ್ ಕೂಡ ಬಂದಿಲ್ಲ ನೋಡಿ ಸರಿಯಾಗಿ.
ಓ
ನೋಡ್ಬೋದು, 3 ದಿನದ ಮರಿ ಇದೆ ಇದು.
3 ದಿನ.
3 ದಿನದ ಮರಿ ನೋಡಿ, ರೆಕ್ಕೆ ಬಂದಿದೆ ನೋಡಿ, ಲೈಟ್ ಆಗಿ ರೆಕ್ಕೆ ಬಂದಿದೆ ನೋಡಿ.
ಹೌದು ಹೌದು ಹೌದು.
ದೊಡ್ಡ ಮರಿಯಿಂದ ಹಿಡಿದು ಸಣ್ಣ ಮರಿವರೆಗೂ ಇಲ್ಲಿ ಬಿಟ್ಕೊಂಡು ಬೆಳೆಸ್ತಾ ಇದ್ದೀವಿ. ಇಲ್ಲೇ ನೋಡಿ, ಇವಾಗ ಮರಿ ಹೊಡ್ಕೊಂಡು ಹೊರಗಡೆ ಬಂದಿದೆ
ಓಹೋ ಹೋ, incubator ಅಲ್ಲೇ ನೋಡಿ ಲೈವ್ ಆಗಿ ನೋಡ್ತಾ ಇದೀವಿ ಅಲ್ವಾ?
incubator ಅಲ್ಲಿ. ನೋಡಿ ಸರ್, ನೋಡಿ ಸರ್, ಇವು ಮೊಟ್ಟೆಗಳು ಸರ್, ಇವು ಹೊಡ್ಕೊಂಡ್ ನೋಡಿ ಬಂದಿರೋದು ಇನ್ಕ್ಯುಬೇಟರ್ಸ್ ನೋಡಿ ಈ ತರ ಇದು. ನಮ್ಮಲ್ಲಿ ಸಿಗ್ತಕ್ಕಂಥ ಕೆಪಾಸಿಟಿಗಳು ಯಾವ ತರ ಇದೆ ಅಂದ್ರೆ ಸರ್, 80 ಮೊಟ್ಟೆ ಹಿಡಿತಕ್ಕಂಥ incubator ಸಿಗುತ್ತೆ, 160 ಮೊಟ್ಟೆ ಹಿಡಿತಕ್ಕಂಥ incubator ಸಿಗುತ್ತೆ. 80 ಮೊಟ್ಟೆ ನಾವು ಕೊಡ್ತಾ ಇರ್ತಕ್ಕಂಥ ಪ್ರೈಸ್ 7,500 ಸರ್. 160 ಮೊಟ್ಟೆ ಬರುತ್ತೆ, 10,500 ಆಗುತ್ತೆ. 3 ವರ್ಷ ವ್ಯಾರಂಟಿ ಇರುತ್ತೆ ಸರ್. ಪ್ಯಾಕಿಂಗ್ ಮಾಡ್ಕೊಡಿ ಸರ್ ಅಂತ ಕೇಳಿದ್ರೆ 200 ರುಪೀಸ್ ಎಕ್ಸ್ಟ್ರಾ ತಗೊಳ್ತೀವಿ. ಇಲ್ಲ ಸರ್, ನಾವೆಲ್ಲ ಯಾದಗಿರಿ ಇದೀವಿ, ಎಲ್ಲೋ ಬೀದರ್ ಇದೀವಿ, ಎಲ್ಲೋ ಮಂಗಳೂರು ಇದೀವಿ, ಬರ್ಲಿಕ್ಕೆ ಆಗಲ್ಲ, ನಮ್ ಕೊರಿಯರ್ ಮಾಡ್ಕೊಡಿ ಅಂದ್ರೆ ನಿಮ್ ತಾಲೂಕುವರೆಗೂ ತಲುಪಿಸ್ಕೊಡ್ತೀವಿ. ನೀಟಾಗಿ ಒಳಗಡೆ ಪ್ಯಾಕಿಂಗ್ ಮಾಡಿ ಮೇಲೆ ಕಟನ್ ಬಾಕ್ಸ್ ಹಾಕಿ ಕಳ್ಸ್ಕೊಡ್ತೀವಿ. 500 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ ಸರ್, ಕೊರಿಯರ್ ಚಾರ್ಜ್.
ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾ ಇವತ್ತೇನಂತಂದ್ರೆ ಆ ಚಿಂತಾಮಣಿ ತಾಲೂಕಿನ ಕೆಂಚರಹಳ್ಳಿ ಗ್ರಾಮದಲ್ಲಿದ್ದೀನಿ. ನಮ್ ಜೊತೆ ಶ್ರೀಧರ್ ಸರ್ ಇದಾರೆ. ಈಗಾಗಲೇ ಬಂದು ಹಲವಾರು ವಿಡಿಯೋ ಮಾಡಿದೀನಿ, ಮತ್ತೊಂದ್ಸರಿ ಬಂದಿದ್ದೀನಿ ಅವ್ರಿಗೆ. ತುಂಬಾ ಜನ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ತಾ ಇದ್ರು, ಸರ್ ನಾವು incubator ತಗೊಂಡ್ಮೇಲೆ ಏನಂತಂದ್ರೆ ಅದು ಯಾವ ತರ ಅಕ್ಯುರೇಸಿ ಇರುತ್ತೆ, ಅದರಲ್ಲಿ ಬರುವಂತ ಮರಿಗಳು ಅಂದ್ರೆ ತಾಯಿ ಇಲ್ಲ ಅಂದ್ರೆ ಕೋಳಿ ತಾಯಿ ಇರಲ್ಲಲ್ವಾ, ಸೊ ತಾಯಿ ಇಲ್ಲ ಅಂದ್ರೆ ಮರಿಗಳು ಏನಾದ್ರು ಬದುಕುತ್ತಾ, ಮರಿಗಳು ಬದುಕಲ್ಲ ನಮ್ಗೆ, ಹಂಗಾಗಿ ಏನಂತಂದ್ರೆ ಇದರಲ್ಲಿ ಲಾಭ ಇದೆಯಾ, ಯಾವ ತರ ಮಾಡ್ಬೋದು, ಸೊ ಇನ್ನೊಂದ್ಸರಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಬನ್ನಿ, ನಮ್ ಜೊತೆ ಬ್ರದರ್ ಇದಾರೆ, ಅವ್ರ ಜೊತೆ ಲೈವ್ ಆಗಿ ವಿಡಿಯೋ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್, ನೀವು?
ಸರ್ ಹೇಗಿದ್ದೀರಾ? ಸರ್ ನಿಮ್ ಜೊತೆ ಏನಂತಂದ್ರೆ ಲೈವ್ ಆಗಿ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ.
ಓಕೆ,
incubator ಅಲ್ಲಿ ಬಂದಿರುವಂತಾನೆ ಮರಿಗಳೆಲ್ಲಾನು ರೈತರ ಕಣ್ ಮುಂದೆನೆ ಇದೆ, ನೀವೇ ಮಾಡ್ತಾ ಇದೀರಿ.
ಹೌದು ಸರ್, ಹೌದು ಹೌದು ಸರ್.
ಏನಕ್ಕೆ ಅಂದ್ರೆ ಬರೀ incubator ಅಷ್ಟೇ ಕೊಡ್ತಾ ಇಲ್ಲ ಸರ್ ಅವರು. ಅವರೇ ಏನಂತಂದ್ರೆ incubator ಇಂದ ಮರಿ ತೆಗೆದು ಲೈವ್ ಆಗಿ ರೈತರಿಗೆ ತೋರಿಸಿನೇ ಕೊಡ್ತಾ ಇದ್ದಾರೆ. ಸುಮಾರು ರೈತರು ಅಂತಂದ್ರೆ incubator ಇಂದ 50,000 1 ಲಕ್ಷದವರೆಗೂ ದುಡಿಮೆ ಮಾಡ್ತಾ ಇದ್ದಾರೆ. ಬನ್ನಿ ಸರ್, ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್ ಎಲ್ರಿಗೂ ನಮಸ್ಕಾರ ಸರ್. ನನ್ನ ಹೆಸರು ಶ್ರೀಧರ್ ಅಂತ. ನಮ್ಮ ಅಡ್ರೆಸ್ ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೆಂಚಾರ್ಲಹಳ್ಳಿ ಅನ್ನೋ ಗ್ರಾಮ ಸರ್ ಇದು. ಇಲ್ಲಿ ನಾವು ಕೋಳಿಗಳು ಫಾರ್ಮಿಂಗ್ ಮಾಡ್ತಾ ಇದೀವಿ, ಸುಮಾರು ವರ್ಷದಿಂದ ಮಾಡ್ತಾ ಇದೀವಿ ಸರ್. ಬಹು ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದೆ ಕೋಳಿ ಫಾರ್ಮಿಂಗ್ ಅಲ್ಲಿ.
ಸರ್ ಈಗ ಬಾಳ ಜನ ಅಂತಿರ್ತಾರೆ ಸರ್, incubator ಇಂದ ಮರಿಗಳು ಬಂದ್ರೆ ಮರಿಗಳು ಅಂದ್ರೆ ಬದುಕುತ್ತಾ, ಉಳಿಯಲ್ಲ ಮರಿಗಳು ಅಂತ ಅಂತಿರ್ತಾರೆ. ಅದನ್ನ ಯಾವ ತರ ನೋಡ್ಕೋಬೇಕು ಸರ್ ಅದ್ರ ಬಗ್ಗೆ incubator ಅನ್ನೋ ವಿಚಾರದಲ್ಲಿ?
ಸರ್ ಇದ್ರಲ್ಲಿ ಏನಿಲ್ಲ ಸರ್, ವೆರಿ ಜಾಸ್ತಿ ಸಿಂಪಲ್ ಆಗಿದೆ ಪ್ರೊಸೀಜರ್ ಅಷ್ಟೇ. incubator ಅನ್ನೋದು ಏನಿಲ್ಲ ಸರ್, ಒಂದು ಸಾಧನ. ಏನಕ್ಕೆ ಮೊಟ್ಟೆಗಳು ಮರಿ ಮಾಡಿಸ್ಕೊಳ್ಳೋದಕ್ಕೆ ಯೂಸ್ ಆಗ್ತಕ್ಕಂತ ಒಂದು ಮೆಟೀರಿಯಲ್ ಅಷ್ಟೇ ಅದು. ನೀವು ಕೋಳಿ ಕೆಳಗಡೆ ಹಾಕ್ತೀರಾ ಮರಿನೇ ಬರೋದು, incubator ಹಾಕ್ತೀರಾ ಮರಿನೇ ಬರೋದು. incubator ಹಾಕಿದ್ರೆ ನಾಟಿ ಕೋಳಿ ಹಾಕಿದ್ರೆ ಕ್ರಾಸ್ ಕೋಳಿ ಬರಲ್ಲ, ನಾಟಿ ಕೋಳಿ ಹಾಕಿದ್ರೆ ಪಲ್ಲದ ಕೋಳಿ ಬರಲ್ಲ, ಏನ್ ಇರೋದಿಲ್ಲ. ನಮ್ಗೆ ಜಸ್ಟ್ ಏನ್ ಮೊಟ್ಟೆ ಇಡ್ತೀರಾ ಅದ್ ಮರಿ ಬರುತ್ತೆ.
ಸರ್, ಈಗ ಇದ್ರ ಜೊತೆ ನೀವೇನಂತಂದ್ರೆ ಈ ತರ ಕಟ್ಟಿಗೆ ಇಟ್ಟು ಆಮೇಲೆ ಈ ತರ ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ವಾ, ಸೊ ತುಂಬಾ ನೀಟಾಗಿ ಹಾಕಿದೆ. ರೈತರು ಆರಾಮಾಗಿ ಇದು ಕಡಿಮೆ ಬಜೆಟ್ ಅಲ್ಲೇ ಮಾಡ್ಕೋಬಹುದಲ್ವಾ ಇದು ಅವ್ರ ಬಾಕ್ಸ್ ತರ ಮಾಡ್ಕೊಂಡು?
ಹೌದು ಸರ್, ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದು. ಇದನ್ನೇನಂತಾರೆ ಅಂದ್ರೆ ಸರ್, ಬ್ರೂಡಿಂಗ್ ಸೆಟಪ್ ಅಂತಾರೆ. ನೋಡಿ, ಇಲ್ಲಿ ಮರಿಗಳು ಕೂತಿದಾವಲ್ವಾ, ಇವಕ್ಕೆ ಏನ್ ಮಾಡಿದೀವಿ ಅಂದ್ರೆ ಒಂದ್ ಎರಡು ಲೈಟ್ ಇಲ್ಲಿ ಬಿಟ್ಟಿದೀವಿ. ಮತ್ತೆ ನೋಡಿ, ಸೇಮ್ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇಲ್ಲೊಂದ್ ಎರಡು ಲೈಟ್ ಬಿಟ್ಟಿದೀವಿ.
Okay,
ಇವಾಗ ಇಲ್ಲೊಂದ್ ಎರಡು ಲೈಟ್ ಬಿಟ್ಟಿದೀವಿ ಸರ್.
super sir.
ಇವಾಗ ಇದೇನಂದ್ರೆ ರೀಸನ್, ಮರಿಗಳು ಇರುತ್ತಲ್ವ ಸರ್, ಈ ಮರಿಗೆ ಇವಾಗ ಹೀಟ್ ಬೇಕನ್ಕೊಳ್ಳಿ, ಈ ಮರಿಗೆ ಹೀಟ್ ಬೇಕನ್ಕೊಳ್ಳಿ, ಬಲ್ಬ್ ಕೆಳಗಡೆ ಕರೆಕ್ಟ್ ಆಗಿ ಬರುತ್ತೆ, ಹೀಟ್ ತಗೊಳುತ್ತೆ.
Okay okay,
ಬೇಡ ನನಗೆ ಬಿಸಿ ಜಾಸ್ತಿ ಆಗಿರೋದನ್ನು ಸ್ವಲ್ಪ ದೂರ ಬಂದು ಹಿಂಗಿರುತ್ತೆ.
ಇಷ್ಟ ಸಿಂಪಲ್ ಅಲ್ವಾ?
ಇಷ್ಟೇ ಸಿಂಪಲ್.
Okay okay okay
ಇದಕ್ಕೆ ಬಂದು ನೋಡ್ಬೋದು ನೀವು ಫೀಡಿಂಗ್, ಇದು feed sir, ಇದು Commercial feed.
okay, feed.
Broiler ಕೋಳಿ ಮರಿಗಳಿಗೆ ಏನಾಗ್ತಾರೋ ಆ ಫೀಡ್ ಮರಿಗಳು ಬಂದ್ಮೇಲೆ ಒಂದ್ ತಿಂಗಳ ಕಾಲ ಮರಿಗಳು ಕೊಡ್ಲೇಬೇಕು ಸರ್.
ಹಾ, ಓಕೆ.
ಇದು ಫೀಡ್ ಇಡೋದು ನೋಡಿ.
ಅಂದ್ರೆ ಮರಿಗಳು ಹುಟ್ಟಿದ ತಕ್ಷಣ ಚಿಕ್ಕ ಮರಿಗಳಿಗೆ ಕೊಡೋದು ಸರ್ ಇದು?
ಹೌದು ಸರ್, ಹೌದು. ಹುಟ್ಟಿದ ತಕ್ಷಣ ಈ ಮರಿಗಳಿಗೆ ಇದು ಬ್ರಾಯ್ಲರ್ ಸ್ಟಾರ್ಟರ್ ಫೀಡ್, ಮತ್ತೆ ಇದು ನೀರು ಸರ್.
ಓಕೆ ಓಕೆ, ನೀರು. ಸರ್, ಈಗ ನಮ್ಮ ರೈತ ಬಾಂಧವ್ರಿಗೆ ಇರುತ್ತೆ, ಬರೀ incubator ಅಷ್ಟೇ ಮಾರಾಟ ಮಾಡ್ತಾರ ಅಂತ ಅನ್ಕೊಂಡಿರ್ತಾರೆ. ನೀವು incubator ಅಲ್ಲಿ ಮೊಟ್ಟೆ ಇಟ್ಟು ಮರಿ ತೆಗೆದು ಬ್ರೂಡಿಂಗ್ ಮಾಡಿ ಎಲ್ಲ ಸೆಟಪ್ ಮಾಡಿ ತೋರಿಸ್ತಾ ಇದ್ದೀರಾ ಲೈವ್ ಆಗಿ. ಸೊ ಯಾವ ತರ ಸರ್ ಇನ್ನು ಬ್ರೀಫ್ ಆಗಿ incubator ಬಗ್ಗೆ ಅವ್ರಿಗೆ ಯಾವ ತರ ರೈತರಿಗೆ ಅನುಕೂಲ ತಿಳಿಸ್ಕೊಡಿ ಇದರಿಂದ.
incubator ಅಂದ್ರೆ ಏನಂದ್ರೆ ನಮ್ಗೆ ಉಪಯೋಗ, ಮೊಟ್ಟೆಗಳು ಕೋಳಿಗಳು ಇಡ್ತಾ ಇರುತ್ತೆ, ಇಟ್ಟಂಗ್ ಇಟ್ಟಂಗ್ ನಾವು ತಗೊಂಬಂದ್ incubator ಅಲ್ಲಿ ಇಡ್ತಾ ಇರ್ತೀವಿ. ಇಟ್ಟಂಗ್ ಇಟ್ಟಂಗೆ ಅಲ್ಲಿಂದ 19ನೇ ದಿನದಿಂದ ಮರಿಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಬಂದಂಗ್ ಬಂದಂಗೆ ನೋಡಿ ಹಿಂಗೊಂದ್ ಬ್ರೂಡಿಂಗ್ ಸೆಟಪ್ ಮಾಡ್ಕೊಂಡು ಈ ತರ ಮರಿಗಳು ಬಿಟ್ಕೊಂಡು ಬ್ರಾಯ್ಲರ್ ಸ್ಟಾರ್ಟರ್ ಫೀಡ್ ಇಡ್ತೀವಿ, ನೀರ್ ಇಡ್ತೀವಿ, ಬೆಳೆಸ್ಕೊಳ್ತೀವಿ.
ಈ ತರ ಬಂದ್ಬಿಟ್ಟು
ನೀವು ನೋಡ್ಬೋದು.
ಸಿಂಪಲ್ ಆಗಿ ಈ ತರ ಬಾಕ್ಸ್ ಅಲ್ಲಿ ಇಟ್ಟರೆ ನಡೀತಾರೆ ರೈತರಿಗೆ.
ಹೌದು ಸರ್, ಇವೆಲ್ಲ ನೋಡ್ಬೋದು ನೀವು. 2 ದಿನ 3 ದಿನ ಮರಿ ಸರ್, ಇವೆಲ್ಲ ಜಾಸ್ತಿ ಇಲ್ಲ, 2-3 ದಿನ.
2-3 ದಿನ ಅವ್ರು ಎಷ್ಟು ಆಕ್ಟಿವ್ ಇದಾವಲ್ಲ ಸರ್ ಇವು
ಇವಾಗ ನೋಡ್ಕೋಬಹುದು. ಇದು ಮೇಬಿ ಬೆಳಗ್ಗೆ.
incubator ಮರಿಗಳು.
ಹೌದು ಸರ್, ಇದು ನೋಡ್ಬೋದು, ಬೆಳಗ್ಗೆ ಇಲ್ದಿರೋದಿನ್ನ ರೆಕ್ಕೆ ಫೆದರ್ ಕೂಡ ಬಂದಿಲ್ಲ ನೋಡಿ ಸರಿಯಾಗಿ.
ಓಹೋ,
ಇಲ್ಲ ನೆನ್ನೆ ಇಲ್ದಿರುತ್ತೆ ಇದು ಮರಿ ಅನ್ನೋದು.
ಅಲ್ವಾ?
ಹಾ, ಇದು ನೋಡ್ಬೋದು, ಒಂದು ವಾರದ ದಿನ ಮರಿ ಇದೆ ನೋಡಿ, ಇದು ಒಂದು ವಾರ ದಿನ ಮರಿ ಇದೆ ಇದು.
ಓ,
ಇದು ನೋಡ್ಬೋದು, 3 ದಿನದ ಮರಿ ಇದೆ ಇದು, 3 ದಿನದ ಮರಿ ನೋಡಿ, ರೆಕ್ಕೆ ಬಂದಿದೆ ನೋಡಿ, ಲೈಟ್ ಆಗಿ ರೆಕ್ಕೆ ಬಂದಿದೆ ನೋಡಿ.
3 ದಿನ. ಹೌದು ಹೌದು ಹೌದು, ಸೂಪರ್.
ಆ ತರ ಪ್ರತಿಯೊಂದು ಸರ್ ನೋಡಿ, ದೊಡ್ಡ ಮರಿಯಿಂದ ಹಿಡಿದು ಸಣ್ಣ ಮರಿವರೆಗೂ ಇಲ್ಲಿ ಬಿಟ್ಕೊಂಡು ಬೆಳೆಸ್ತಾ ಇದ್ದೀವಿ.
ಓಕೆ, ಓ ನೀವೇ ಎಲ್ಲ ನೋಡ್ಕೊಂಡು incubator ಮುಖಾಂತರ ಎಲ್ಲಾನು.
ಹೌದು ಸರ್, ಹೌದೌದೌದೌದು
ಓಕೆ ಸರ್, ಈಗ incubator ಅಂತ ಬಂದ ತಕ್ಷಣ ಈಗ ಥರ್ಮೋಕೋಲ್ ಇದೆ ಸರ್, ಯಾವ ತರ ಏನ್ ಮುರಿದು ಹೋಗುತ್ತಾ ಇದನ್ನ ಹೆಂಗೆ ಜನರಿಗೆ ಇರುತ್ತೆ ಏನಾದ್ರು ಡೌಟ್?
ಸರ್. ನಾವು ಕೊಡ್ತಕ್ಕಂತ incubator ನೀವು ನೋಡ್ಕೋಬಹುದು, ಗೇಜ್ ಬಂದ್ಬಿಟ್ಟು 2 ಇಂಚ್ ಇದೆ ಸರ್.
2 ಇಂಚ್ ಇದೆ.
ಅರ್ಥ ಮಾಡ್ಕೊಳ್ಳಿ, ಗೇಜ್ 2 ಇಂಚ್ ಇದೆ.
ಓಕೆ,
ಫುಲ್ ಥಿಕ್ನೆಸ್ ಸರ್, ನಿಮ್ಗೆ ಎಲ್ಲೂ ಶೇಕ್ ಆಗೋ ಚಾನ್ಸ್ ಇರಲ್ಲ.
ಇನ್ನೂ ಆಗಲ್ಲ.
ಈಗ ಇದು incubator ಸರ್, ಒಂದ್ ವೇಳೆ ನಾನು ಏನಾದ್ರು ಇದ್ ಮಾಡಿದ್ರೆ ಒಳಗಡೆ ಫ್ರೇಮ್ಸ್ ಎಲ್ಲ ಇದೆ, ಸ್ವಲ್ಪ ತೊಂದರೆ ಆಗೋ ಚಾನ್ಸ್ ಇರುತ್ತೆ.
ಓಕೆ
ನಿಮಗೆ ನೋಡಿ, ಇದೊಂದು ಖಾಲಿ ಬಾಕ್ಸ್ ಇದೆ ನೋಡಿ ಸರ್, ಇಲ್ಲಿಂದ ನೋಡ್ಕೊಳ್ಳಿ ಸರ್.
ಏನು ಆಗಲ್ಲ
ಆಯ್ತಾ ಸರ್? ಇದು ಏನೇ ಆಗ್ಲಿ ನಿಮ್ಗೆ 1% ಕಂಪ್ಲೇಂಟ್ ಬರಲ್ಲ ಸರ್.
ಅಲ್ವಾ?
ಆಯ್ತಾ?
ಆ ತರ
ನೋಡ್ಕೊಳ್ಳಿ, ಹಾಕಿದೀನಲ್ಲ ನೋಡಿ, ಹತ್ಕೊಂಡಿದೀನಿ.
ಏನೆಲ್ಲ ಅನ್ಕೋತಾರೆ.
ಅಸಲ ಥರ್ಮೋಕಲ್ ಬಾಡಿ ನಿಮ್ಗೆ ಪ್ರಾಬ್ಲಮ್ ಎಲ್ಲಿ ಸರ್ ಪ್ರಾಬ್ಲಮ್?
ಹೌದು
ಬೇರೆ ಆಗಿದ್ರೆ ಒಂದ್ ಮಾತಿ ಥರ್ಮೋಕಲ್ ಆದ್ರೆ ಏನ್ ಮಾಡ್ತೀವಿ, ಪುಡಿ ಪುಡಿ ಆಗ್ಬಿಡುತ್ತೆ.
ಹೌದು ಹೌದು,
ಇದು ನಾವು incubator
ನೋಡಿ ಕಾಣ್ತಿದೆ.
ಇದು incubator ನಾವು incubator ಸ್ಪೆಷಲ್ ಆಗಿ ಆರ್ಡರ್ ಮಾಡಿ ತರ್ತಾರೆ ಸರ್. ಇದು ಕ್ವಾಲಿಟಿ ನಂಬರ್ 1 ಇರುತ್ತೆ.
ಹೌದು,
ನೀವು ನೋಡ್ಕೋಬಹುದು ನೋಡಿ, ಈಗ ಇಲ್ಲಿ 2 ಇಂಚು ಮಂದ ಸರ್, ಇದು 2 ಇಂಚು ಮಂದ ಇದೆ.
ಓ 2 ಇಂಚ್ ಇದೆ.
ಹೈಟು ಗೇಜ್ ನೋಡಿ, ಬೇರೆ ಹತ್ರ ಹೊರಗಡೆ ಎಲ್ಲೋ ಇದು ಥರ್ಮೋಕಲ್ಗೆ ಫೈಬರ್ ಬಾಕ್ಸ್ ಎಲ್ಲಿ ಹೋಗ್ಬೇಕು ಸರ್?
ಏನು ಆಗಲ್ಲ. ಫೈಬರ್.
ಒಂದೊಂದು ವಿಷಯ ಏನಾಗುತ್ತಾ ಇದ್ರ ವಿಷಯಕ್ಕೆ ಏನ್ ಗೊತ್ತಾ, ಒಂದೊಂದು ವಿಷಯಕ್ಕೆ ಈ ಬಾಕ್ಸ್ ಬಂದ್ಬಿಟ್ಟು ನಾವು ಇಲಿಗಳ ಹತ್ರ ಇಟ್ಕೋಬಾರ್ದು ಸರ್, ಇಲಿಗಳು ಕಚ್ಬಿಡುತ್ತೆ.
ಓಕೆ, ಹೌದು
ಎರಡನೇ ಕೋಳಿ ಇರುತ್ತಲ್ವ ಸರ್, ಕೋಳಿಗಳು ತಿಂದ್ಬಿಡ್ತವೆ.
ಹೌದು.
ಇವೆರಡು ಇಲ್ದಿರ ಸೇಫ್ಟಿ ಆಗಿ ನೀವು ಮಾಡ್ಕೊಂಡ್ರೆ ಹೌದು ಸರ್ 10 ವರ್ಷ ಬಳಸ್ಕೋಬಹುದು ಸರ್ ಇದು, ನಿಮ್ಗೇನು ಪ್ರಾಬ್ಲಮ್ ಬರಲ್ಲ.
Okay
ಒಂದೇ ಒಂದು ವಿಷಯ ಏನ್ ಗೊತ್ತಾ, incubator ನ ನಾವಿರುತ್ತೆ ಇವತ್ತು ಈ ತರ ಗೋಡೆ ನೋಡಿ ಎಷ್ಟು ಕ್ಲೀನ್ ಆಗಿದೆ, ಎಷ್ಟು ನೀಟಾಗಿ ಹೈಜೀನ್ ಆಗಿದೆ.
okay okay
already ನಿಮ್ಗೆ ಇಲ್ಲಿ ಇರ್ತಕ್ಕಂಥ incubator
okay
ತೋರಿಸ್ತೀನಿ ಇದನ್ನ ನೋಡಿ. ಇದರಲ್ಲಿ ಈ ತರ ಎಲ್ಲ ಟೇಪ್ ಕೋಟಿಂಗ್ ಬರುತ್ತೆ, out side ಎಲ್ಲ ಫುಲ್ ಟೇಪ್ ಕೋಟಿಂಗ್ ಬಂದಿರುತ್ತೆ ಆಯ್ತಾ.
okay okay.
ಈ ಫ್ರೇಮ್ಸ್ ಆಗಿರ್ಬೋದು, ಈ ಬಾಡಿ ಆಗಿರ್ಬೋದು, ಇವತ್ತು ಹೆಂಗ್ ಕೊಟ್ಟಿರ್ತೀನಿ, 5 ವರ್ಷ ಆದ್ಮೇಲೆ ನೋಡಿದ್ರೆ ಹಿಂಗೆ ಇರ್ಬೇಕು ಸರ್ ಬಾಕ್ಸ್.
ಹಂಗೆ ಇರ್ಬೇಕಲ್ವಾ?
ನೀವು ಪ್ರತಿ ಬ್ಯಾಚ್ಗೂ ಇದು ಒದ್ದೆ ಬಟ್ಟೆ ಮಾಡ್ಕೊಂಡು ನೀಟಾಗಿ ಒರೆಸ್ಕೊಂಡು ಫ್ರೇಮ್ ಗಳಲ್ಲಿ ಇರ್ತಕ್ಕಂಥ ಮೊಟ್ಟೆಗಳದ್ದು ಗಲೀಜೆಲ್ಲ ಬಿದ್ದಿರೋದು ಟೈಮ್ ಟು ಟೈಮ್ ತೆಗೆದ್ಬಿಟ್ಟು ಬಿಸಾಕೋದು ಎಲ್ಲ ನೀಟಾಗಿ ಮಾಡ್ಕೋಬೇಕು ಸರ್.
ನೀಟೆಲ್ಲ ಮಾಡ್ಕೊಂಡ್ರೆ ಮುಗ್ದೋಯ್ತು ಆರಾಮಾಗಿ ಅಲ್ವಾ? ಅಲ್ವಾ ಸರ್? ಈಗ incubator ಕ್ವಾಲಿಟಿ ಬಗ್ಗೆ ತೋರಿಸ್ಕೊಟ್ರಿ, ಮೇಲ್ಗಡೆ ನಿಂತ್ರ ತೋರಿಸ್ಕೊಟ್ರಿ, ಹೆಂಗ್ ಬೆಳ್ಕೋಬೇಕು ಸರ್ ಅದನ್ನ? ಅಂದ್ರೆ ಬಳಕೆ ಮಾಡೋದೇ ತುಂಬಾ ಒಂದು ಇದು ಅಂತಿರ್ತಾರೆ, ಎಷ್ಟು ಈಸಿ ಇದ್ದನು ಒಂದ್ಸರಿ ತಿಳಿಸ್ಕೊಡಿ ಸರ್ ಅವ್ರಿಗೆ.
ಏನಿಲ್ಲ ಸರ್, incubator ಅಲ್ಲಿ ಇಲ್ಲೊಂದ್ 2 ಅಡಾಪ್ಟರ್ ಕನೆಕ್ಷನ್ಸ್ ಇರುತ್ತೆ ನೋಡಿ, ಒಂದ್ ಪವರ್ ಪ್ಲಗ್ ಕನೆಕ್ಷನ್ ಇದೆ. ಈ ಮೂರು ತಗೊಂಡೋಗಿ ಟಿವಿ ಕರೆಂಟ್ ಹೆಂಗ್ ಹಾಕ್ತಿವಿ ಪ್ಲಗ್ಸ್ ಹಂಗ ಹಾಕ್ಬಿಟ್ರೆ ಆಗೋಯ್ತು, ಆಟೋಮೆಟಿಕ್ ಆನ್ ಆಗುತ್ತೆ ಮಿಷಿನ್.
ಓಕೆ,
ನಮ್ಗೆ ನೋಡಿ ಇದು ನಿಮ್ಗೆ ತೋರಿಸ್ತಾ ಇರ್ತಕ್ಕಂಥದ್ದು 160 ಮೊಟ್ಟೆ ಹಿಡಿತಕ್ಕಂಥ ಕೆಪಾಸಿಟಿ incubator ಇದು.
160 150
ಹೌದು ಸರ್, ಹೌದೌದು. ನೋಡಿ ನಿಮ್ಗೆ ಸೆಟಪ್ ಬಂದ್ಬಿಟ್ಟು ನೋಡಿ ಈ ತರ ಇರುತ್ತೆ.
ಪೂರ ಅವ್ರಿಗೆ ಕಳಿಸಿದಾಗ ಇದೇ ತರ ಹೋಗುತ್ತೆ ಅವ್ರ ಮನೆಗೆ.
ಹೌದು ಸರ್, ಹೌದು. ಇದೇ ತರ ಅಲ್ಲ ಸರ್, ಇದ್ರಲ್ಲಿ ನಾವು ಕಳ್ಸಿಕೊಟ್ಟಿದ್ರೆ ಒಳಗಡೆ ಎಲ್ಲ ಪ್ಯಾಕಿಂಗ್ ಹಾಕಿರ್ತೀವಿ ನೀಟಾಗಿ.
ಮೆಟೀರಿಯಲ್ ಸರ್ ಎಲ್ಲ.
ಮೆಟೀರಿಯಲ್ ಈ ತರನೇ ಇರುತ್ತೆ, ಪ್ಯಾಕಿಂಗ್ ಮಾಡಿರ್ತೀವಿ, ಮೇಲೆ ಕರ್ಟನ್ ಬಾಕ್ಸ್ ಹಾಕಿರ್ತೀವಿ.
ಓಕೆ
ನೀವು ಓಪನ್ ಮಾಡ್ಬಿಟ್ಟು ಬಾಕ್ಸ್ ನ ಈ ತರ ಇರುತ್ತೆ ಸೆಟಪ್.
ಓಕೆ ಓಕೆ
ನೋಡಿ ಇಲ್ಲೊಂದು ಪ್ಲಗ್ ಇರುತ್ತೆ, ಈ ಪ್ಲಗ್ ನೋಡಿ ಹಿಂಗ್ ತೆಗೆದ್ಬಿಡೋದು.
ಓಕೆ,
ನೆಕ್ಸ್ಟ್ ನೋಡಿ ಇಲ್ಲೊಂದು ಟ್ರೇ ಇದೆ, ಟ್ರೇ ನೋಡಿ ಈ ಕಡೆ ಇಟ್ಕೊಳಕ್ ನೋಡಿ ಇಲ್ಲಿ ಪ್ಲೇಸ್ ಇದೆ, ಇಲ್ಲಿ ಇಟ್ಕೊಂಡ್ಬಿಟ್ಟು ಇದು ತೆಗೆದ್ ನೋಡಿ ಪಕ್ಕದಲ್ಲಿ ಇಟ್ಕೊಂಡ್ಬಿಡಿ ಫಸ್ಟ್.
ಪ್ಲೇಸ್ ಇದೆ, ಅಷ್ಟು ನೀಟಾಗಿ. Okay, super sir.
ಒಳಗಡೆ ಸೆಟಪ್ ನೋಡಿ ನಿಮ್ಗೆ ಈ ತರ ಇರುತ್ತೆ. ನಿಮ್ಗೆ ನೋಡಿ ಫ್ಯಾನ್ಗಳಿರುತ್ತೆ, ಇಲ್ಲಿ ಹೋಲ್ಡರ್ಸ್ ಇರುತ್ತೆ, ಇಲ್ಲಿ ಮೋಟರ್ ಇರುತ್ತೆ, ಇಲ್ಲಿ ಪ್ಲಗ್ಸ್ ಇರುತ್ತೆ.
Okay
ಯಾವುದೇ ವಿಷಯಕ್ಕೆ ನಿಮ್ಗೆ ಟೆನ್ಷನ್ ಬೇಡ ಇದ್ರಲ್ಲಿ.
okay ಅಲ್ವಾ? ಎಲ್ಲ ನೀಟಾಗಿ ಮಾಡಿದೀರಿ.
ನೋಡಿ ಇದು ನೀರಿನ ಟಬ್ಬು ಸರ್.
ನೀರು
ನಿಮ್ಗೆ 160 ಮೊಟ್ಟೆ ತಗೊಂತಾ ಇದೀರಲ್ವಾ, ನೋಡಿ 3 ಬಲ್ಬ್ ಇದೆ, 3 ಬಲ್ಬ್.
3 ಬಲ್ಬ್ ಕೊಡ್ತಾ ಇದೀರಾ?
ನಮ್ದು 2 ಯೂಸ್ ಮಾಡ್ತೀವಿ, ಒಂದು ಎಕ್ಸ್ಟ್ರಾ ಬರುತ್ತೆ ಸರ್ ನಿಮ್ಗೆ.
ಓಕೆ, ಪ್ರತಿಯೊಂದು ಎಕ್ಸ್ಟ್ರಾ.
ಹೌದೌದೌದು.
ಓಕೆ
ನೋಡಿ ಇದು 3 ಅಡಾಪ್ಟರ್ ಇರುತ್ತೆ, ಇದ್ರಲ್ಲಿ ನಿಮ್ಗೆ 2 ಬಳಕೆ ಆಗುತ್ತೆ, ಒಂದು ಎಕ್ಸ್ಟ್ರಾ ಇರುತ್ತೆ.
ಓಕೆ, ಒಂದು ಎಕ್ಸ್ಟ್ರಾ ಇರುತ್ತೆ.
ನಿಮ್ಗೆ ಮೋಟರ್ ಅದ್ರಲ್ಲಿ ಹಾಕಿರೋದಲ್ದಿರ ಒಂದು ಕ್ವಾಲಿಟಿ ಇರ್ತಕ್ಕಂಥ ಒಂದು ಮೋಟರ್ ಎಕ್ಸ್ಟ್ರಾ ಬರುತ್ತೆ,
ಓಕೆ, ಇದ್ರ ಜೊತೆ ಈ ತರ ಹಾಕಿರೋದಂದ್ರೆ ಎಕ್ಸ್ಟ್ರಾ ಮೋಟರ್ ಕೊಡ್ತಾರೆ.
ಎಕ್ಸ್ಟ್ರಾ ಮೋಟರ್ ಒಂದು ಕೊಡ್ತೀವಿ.
ಓಕೆ
ನೋಡಿ ಇದು ಟೆಂಪರೇಚರ್ ಕಂಟ್ರೋಲಿಂಗ್ ಮೀಟರ್ ನೋಡಿ ಇಲ್ಲಿ ಇದೆ, ಇದೊಂದು ಡೂಪ್ಲಿಕೇಟ್ ಎಕ್ಸ್ಟ್ರಾ ಕೊಟ್ಟಿರ್ತೇವೆ.
ಓಕೆ ಓಕೆ
ಏನ್ ಕಾರಣ ಅಂದ್ರೆ ಅಕಸ್ಮಾತ್ ನಿಮ್ಗೆ ಪವರ್ ಪ್ರಾಬ್ಲಮ್ಸ್ ಆಗೋ ಏನೋ ಒಂದ್ ಆಗ್ಬಿಟ್ಟು ಮೀಟರ್ ಕೆಟ್ಟೋಯ್ತು ಅನ್ಕೊಳ್ಳಿ, ಮೊಟ್ಟೆಗಳೆಲ್ಲ ಲಾಸ್ ಆಗ್ಬಿಡುತ್ತೆ ಸರ್ ನಿಮ್ಗೆ.
ಓಕೆ, ಹೌದು,
ಅವಾಗ ನಮಗೆ ಟಕ್ಕಂತ ಫೋನ್ ಮಾಡಿ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕೋ ಸರ್ ಹಿಂಗೆ ಎಮರ್ಜೆನ್ಸಿ ಆಗ್ಬಿಟ್ಟಿದೆ ಅಂತ ಒಂದು ಮೆಸೇಜ್ ಮಾಡಿದ್ರೆ ಇದನ್ನ ಹೆಂಗೆ ಫಿಟ್ ಮಾಡ್ಕೋಬೇಕು, ಅದ್ ಸೆಟ್ಟಿಂಗ್ಸ್ ಯಾವ ತರ ಇರುತ್ತೆ ಎಲ್ಲ ನಿಮ್ ವಾಟ್ಸ್ಆಪ್ ನಂಬರ್ ಕಳ್ಸಿಕೊಡ್ತೀವಿ, ಅದ್ ನೋಡ್ಕೊಂಡು ನೀವು ಫಾಲೋ ಮಾಡ್ಕೊಳ್ಳಿ ಸಾಕು.
ಸೂಪರ್.
ಇವಾಗ ನೋಡಿ ಇದು ನೀರಿನ ಟಬ್ ಅನ್ನು ಕೊಟ್ಟಿರ್ತೀವಿ.
ಎಕ್ಸ್ಟ್ರಾ ಕೊಟ್ಟು ಚೆನ್ನಾಗಿ ಮಾಡಿರಿ ಸರ್ ಅವ್ರಿಗೆ ಅಲ್ವಾ?
ಹೌದು ಸರ್, ಹೌದೌದು. ಯಾವುದೇ ವಿಷಯದಲ್ಲಿ ತೊಂದರೆ ಬೇಡ ಸರ್ ರೈತರಿಗೆ.
ಹೌದು,
ಕೆಲವು ಅಸಲು ಸಿಗಲ್ಲ ಸರ್, ಹೊರಗಡೆ ಎಲ್ಲೂ ಸಿಗಲ್ಲ, ಕ್ವಾಲಿಟಿಗೂ ಇರ್ತಕ್ಕಂಥದ್ದು ಅಸಲೇ ಸಿಗಲ್ಲ ಫಸ್ಟ್ Sir.
ದುಡ್ಡು ಕೊಟ್ಟರೆ ಸಿಗಲ್ಲ, ಆಮೇಲೆ ಏನು ಸಿಗಲ್ಲ. Super sir.
ಈಗ ಇದು ವಾಟರ್ ಟಬ್ ಸರ್. ಈ ವಾಟರ್ ಟಬ್ ಅಲ್ಲಿ ಫುಲ್ ಆಗಿ ನೀರ್ ಹಾಕ್ತೀವಿ ಸರ್, ಅಂದ್ರೆ ಒಂದ್ ಸ್ವಲ್ಪ ಕಮ್ಮಿ.
ಓಕೆ ಓಕೆ, ಸ್ವಲ್ಪ ಕಡಿಮೆ. ಓಕೆ ಓಕೆ, ಇಷ್ಟು ಸಿಂಪಲ್.
ಹೌದು, ಇಲ್ಲಿ ಕರೆಕ್ಟ್ ಆಗಿ ಇಟ್ಕೊಂತೀವಿ ಸರ್. ಇದು ಇಷ್ಟೇ ಸಿಂಪಲ್.
ಓಕೆ,
ಇವಾಗ ಬಲ್ಬ್ಸ್ ಇದೆ ಅಲ್ವಾ, 2 ಬಲ್ಬ್ಸ್ ಹಾಕೋಣ.
ಹೌದು. ಓಕೆ,
ಇಲ್ಲೊಂದ್ ಬಲ್ಪ್,
ಓಕೆ,
ಈ ಕಡೆ ಒಂದ್ ಬಲ್ಪ್. ನೋಡಿ, ಇದು ಎಕ್ಸ್ಟ್ರಾ ನಿಮ್ ಬೇಡ, ಇದು ಎಕ್ಸ್ಟ್ರಾ ಬೇಡ.
ತೆಗೆದಿಟ್ಕೊಬಿಡೋದು.
ನೋಡಿ, ಇದು ಬಲ್ಪ್ ಬೇಡ, ಒಳಗಡೆ ಇಟ್ಬಿಡೋಣ. ಇದೊಂದು ಅಡಾಪ್ಟರ್ ಬೇಡ, ಒಳಗಡೆ ಇಟ್ಬಿಡೋಣ. ಆಯ್ತಾ? ಇದು ಮೇಲೆಗಡೆ ಟ್ರೇ ಇಟ್ಬಿಡೋಣ ಸರ್.
ಓಕೆ,
ನೋಡಿ, ಈ ತರ ಇಟ್ಕೊಂಡ್ಬಿಡೋದು ಅಷ್ಟೇ.
ಸೂಪರ್ ಸರ್.
ಇದು ನೋಡಿ ಪ್ಲಗ್ ಇದೆ ಅಲ್ವಾ, ಹಾಕ್ಬಿಡೋಣ.
ಪ್ಲಗ್ ಹಾಕ್ಬಿಡ್ಬೇಕು. Okay
ನೋಡಿ, ಅಡಾಪ್ಟರ್ಸ್ ಅಲ್ಲಿ ನಿಮ್ಗೆ ಯಾವ ತರ ಇರುತ್ತೆ ಅಂದ್ರೆ ನೋಡಿ, ಈ ತರ ಇರುತ್ತೆ ಅಡಾಪ್ಟರ್ಸ್.
okay okay
ಒಂದು 3 ಪಿನ್ ಬಂದಿರ್ತಕ್ಕಂಥ ಒಂದು ಅಡಾಪ್ಟರ್ ಕೊಟ್ಟಿರ್ತೀವಿ ಸರ್.
okay
ಇನ್ನೊಂದು 2 ಪಿನ್ ಬಂದಿರ್ತಕ್ಕಂಥ ಒಂದು ಅಡಾಪ್ಟರ್, 2 ಅಡಾಪ್ಟರ್ ಇರುತ್ತೆ.
okay
ಇನ್ನೊಂದು 2 ಪಿನ್ ಇರ್ತಕ್ಕಂಥದ್ದು ಒಳಗಡೆ ಕೊಟ್ಟಿರ್ತೀವಿ ನಿಮ್ಗೆ ಎಕ್ಸ್ಟ್ರಾ.
okay
ಇವಾಗ ನೋಡಿ, ಇದಕ್ಕೆ ಚಾರ್ಜರ್ ಪಿನ್ ಇದೆ ನೋಡಿ ಸರ್. ಈ pin 2 ಇರುತ್ತೆ, ಒಂದು ಡಮ್ಮಿ ಇನ್ನೊಂದು ಯೂಸ್ ಆಗುತ್ತೆ.
okay okay.
ನೋಡಿ, ಹಾಕ್ಬಿಡೋಣ ಇದು ಕನೆಕ್ಷನ್.
ಸಿಂಪಲ್ ಇಷ್ಟೇ.
ನೋಡಿ, ಇದು 2 ಪಿನ್ ಇದೆ, ಮಧ್ಯದಲ್ಲಿ ಹಾಕಿದೀವಿ.
ಓಕೆ ಓಕೆ, ಫಸ್ಟ್ ಅಲ್ಲಿ ಹಾಕ್ತಿದೆ
3 ಪಿನ್ ಇದೆ, ಫಸ್ಟ್ ಅಲ್ಲಿ ಹಾಕ್ತೀವಿ ನಾವು, ಫಸ್ಟ್ ಅಲ್ಲಿ ಹಾಕ್ತೀವಿ. ನೋಡಿ, ಇದು ಕರೆಂಟ್ ಪ್ಲಗ್. ಈ ಮೂರನ್ನು ತಗೊಂಡೋಗಿ ನಾವು ಈಗ ಏನ್ ಮಾಡೋಣ, ಕರೆಂಟ್ ಹಾಕ್ಬಿಡೋಣ ಅಷ್ಟೇ.
ಕರೆಂಟಿಗೆ, ಅಷ್ಟೇ ಸಿಂಪಲ್ ಅಲ್ಲ ಸರ್.
ನೋಡಿ, ಇದು ಕರೆಂಟ್ ಹಾಕಿದೆ, ಒಳಗಡೆ ನಮ್ಗೆ ಫ್ಯಾನ್ ರನ್ನಿಂಗ್ ಆಗುತ್ತೆ.
ಓಕೆ, ಓ ಹೌದು, ರನ್ನಿಂಗ್ ಆಯ್ತು.
ಸೌಂಡ್ ಬರ್ತಾ ಇದೆ ಸರ್, ಫ್ಯಾನ್ ರನ್ನಿಂಗ್ ಆಗ್ತಿದೆ.
ಓಕೆ,
ನೋಡಿ, ಇದು ಕರೆಂಟ್ ಪ್ಲಗ್, ಕರೆಂಟ್ ಹಾಕ್ಬಿಡೋಣ.
ಕರೆಂಟ್. ಓಕೆ, ಕರೆಂಟಿಗೆ AC ಕರೆಂಟಿಗೆ ಹಾಕ್ಬೇಕು ಅದನ್ನ.
AC current ಹಾಕ್ಬಿಡೋಣ.
ಓಕೆ
ಇನ್ನೊಂದು ನೋಡಿ, ಇನ್ನೊಂದು ಅಡಾಪ್ಟರ್ ತಗೊಂಡ ಕರೆಂಟ್ ಹಾಕ್ಬಿಡೋಣ.
ಓಕೆ,
ನೋಡಿ, ಇಲ್ಲಿ ಮೀಟರ್ ಆನ್ ಆಗೋಯ್ತು.
ಮೀಟರ್ ಆನ್ ಆಯ್ತಲ್ವಾ? ಓಕೆ,
ನೆಕ್ಸ್ಟ್ ನೋಡಿ, ಲೈಟ್ಸ್ ಆನ್ ಆಗೋಯ್ತು.
ಲೈಟ್ಸ್ ಮೋಟ್ರ್ ಟರ್ನಿಂಗ್ ಆಗ್ತಿದೆ, ವೀಕ್ಷಕರು ನೋಡ್ಕೊಳ್ಳಿ, ಕಾಣ್ತಿದೆ.
ಮೋಟರ್ ಟರ್ನಿಂಗ್ ತಗೊಳ್ತಾ ಇದೆ ಸರ್. ಈ ಮೋಟರ್ ಬಂದು ಮೊಟ್ಟೆಗಳನ್ನ ತಿರ್ಸ್ಕೊಳ್ಳೋದಕ್ಕೆ ನಮ್ಗೆ ಉಪಯೋಗ ಆಗುತ್ತೆ ಸರ್. ಈ ಮೋಟರ್ ಅನ್ನೋದು ನಾವು ಮೊಟ್ಟೆಗಳನ್ನ ಯಾವ ತರ ಇಟ್ಕೋಬೇಕು ಅಂದ್ರೆ ಏನ್ ಅವಶ್ಯಕತೆ ಇಲ್ಲ ಸರ್.
ಓಕೆ ಅಲ್ವಾ? ಏನಿಲ್ಲ.
ಇದು ಕಂಪ್ಲೀಟ್ ಆಟೋಮೆಟಿಕ್ ಆಗಿರೋದ್ರಿಂದ Full automatic.
Okay, fully automatic.
ನೋಡಿ, ಮೊಟ್ಟೆಗಳು ನೋಡಿ, ಇದ್ರಲ್ಲಿ ಈ ತರ ಇಟ್ಕೊಂತೀವಿ.
Okay
ಆದಷ್ಟು ಬೇಗ ಆಟೋಮೆಟಿಕಲಿ ತಿರ್ಸ್ಕೊಳ್ಳುತ್ತೆ ಸರ್ ಮೊಟ್ಟೆಗಳನ್ನ.
okay
ಈ ಮೊಟ್ಟೆಗಳನ್ನ ಎಷ್ಟೊತ್ತು ತಿರ್ಸ್ಕೊಳ್ಳುತ್ತೆ incubator ಅಲ್ಲಿ ಅಂದ್ರೆ just ಒಂದ್ 20 ಸೆಕೆಂಡ್ ಮಾತ್ರ ಸರ್.
okay okay.
2 ಗಂಟೆಗೆ ಒಂದ್ಸಾರಿ ಒಂದ್ 20 ಸೆಕೆಂಡ್.
ತಾನೇ ತಿರುಗುತ್ತೆ, ತಾನೇ ನಿಲ್ಲುತ್ತೆ, ತಾನೇ ಇದಾಗುತ್ತೆ ಆಟೋಮೆಟಿಕ್ ಎಲ್ಲ.
ಹೌದೌದೌದು, 2 ಗಂಟೆಗೆ ಒಂದ್ಸಾರಿ ಒಂದ್ 20 ಸೆಕೆಂಡ್ ಮಾತ್ರ ಟರ್ನಿಂಗ್ ಆಗ್ಬಿಟ್ಟು ಆಫ್ ಆಗ್ಬಿಡುತ್ತೆ ಸರ್ ಮೋಟರ್ ಅನ್ನೋದು. ನೋಡಿ, ಆಫ್ ಆಗ್ಬಿಟ್ಟಿದೆ.
ಹೌದು ಹೌದು.
ಲೈಟ್ಸ್ ಇದೆ ಅಲ್ವಾ, ಲೈಟ್ಸ್ ಬಂದು ನಮ್ಗೆ ಆನ್ ಆಫ್ ಆನ್ ಆಫ್ ಆಗ್ತಾ ಇರುತ್ತೆ ಸರ್. Depends on temperature.
Okay,
ನಿಮ್ಗೆ ಬಿಸಿ ಸರಿ ಹೋಯ್ತು, ಆಫ್ ಆಗ್ಬಿಡುತ್ತೆ ಆಟೋಮೆಟಿಕ್ ಆಗಿ.
ಆಟೋಮೆಟಿಕ್ ಆಗುತ್ತೆ,
ಹೌದು, ನಾವೇನು ಇಲ್ಲಿದ್ದು ಸ್ವಿಚ್ ಆನ್ ಮಾಡೋದೇನು ಇರೋದಿಲ್ಲ.
ಏನಿರಲ್ಲ.
ಮತ್ತೆ ಬಿಸಿ ಕಮ್ಮಿ ಆಯ್ತು, ಅದಕ್ಕೆ ಬೇಕು, ಅದೇ ತಗೊಳ್ಳುತ್ತೆ.
ಓ,
ನಿಮಗೆ ನೋಡಿ, ಇದೆಲ್ಲ ಆಯ್ತಲ್ಲ, ಮೊಟ್ಟೆಗಳೆಲ್ಲ ಜೋಡಿಸಿದೀವಲ್ವಾ,
ಎಲ್ಲ ಆಯ್ತು ಸರ್, ಎಲ್ಲ ತಿಳಿಸ್ಕೊಡೋಕೆ ಕಂಪ್ಲೀಟ್ ಆಗಿ ಅವ್ರಿಗೆ ರೈತರು.
ಕ್ಲೋಸ್ ಮಾಡ್ಬಿಡ್ತೀವಿ ಸರ್. incubator ನ ಕ್ಲೋಸ್ ಮಾಡ್ಬಿಡ್ತೀವಿ.
ಸರ್, ನೀವು ಎಲ್ಲನೂ ತಿಳಿಸ್ಕೊಟ್ರಿ. ನಿಮ್ಮ ಹತ್ರ ಅಂತೂ incubator ಮರಿಗಳನ್ನೇ ಬೆಳೆಸ್ತಾ ಇದ್ದೀರಿ ನೀವು.
ಹೌದು ಸರ್, ಹೌದು.
ಸರ್, ಈಗ incubator ಇಂದ ಹೊರಗಡೆ ಬಂತು ಮರಿ, ಬಹಳ ಜನ ಹತ್ರ ಸರ್ ಉಳಿಯಲ್ಲ ಅವು, ತಾಯಿ ಇಲ್ಲ ಅಂದ್ರೆ ಮರಿ ಉಳಿಯಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಏನಾದ್ರು ನಿಮ್ದು ಯಾವ ತರ ಸೊಲ್ಯೂಷನ್ ಇದೆ ಸರ್ ರೈತರ ಅರ್ಥ ಆಗೋ ತರ?
ಹೌದು ಸರ್. ಸೊಲ್ಯೂಷನ್ ಅಂದ್ರೆ ಏನಿಲ್ಲ, ಪ್ರಪಂಚದಲ್ಲಿ 90% ಆಫ್ ಕೋಳಿಗಳು ಇಳಿತಾ ಇರೋದು incubator ಮುಖಾಂತರ. ರೈತರು ಮಾತ್ರ ಕೋಳಿಗಳ ಕೆಳಗಡೆ ಕಾವುಗಾಕಿ ಇಳಿಸ್ತಾ ಇದಾರೆ. ಅವರೆಲ್ಲ ಬದುಕ್ಸಾಕ ಆಗ್ತಾ ಇರೋದೇನೋ ನಮ್ ಕೈಯಿಂದ ಆಗ್ತಾ ಆಗಿಲ್ದಿರೋದೇನು. ಹೌದು ಸರ್, ನಿಜಾನೇ. incubator ಹಾಕಿರ್ತಕ್ಕಂಥ ಮರಿಗಳು ಇಳಿಸಿದ್ರೆ ಬದುಕಲ್ಲ. ಏನಕ್ಕೆ ಬದುಕಲ್ಲ ಅಂದ್ರೆ, ಕೋಳಿ ಅನ್ನೋದು ಏನ್ ಮಾಡುತ್ತಂದ್ರೆ ಸರ್, ತಗೊಂಡ್ ಹೋಗ್ಬಿಟ್ಟು ಮರಿಗಳನ್ನ ಹೊರಗಡೆ ಎಲ್ಲ ತಿರುಗಾಡಿ ಶಿಗುರು ಬಿಟ್ಟು ಅದೆಲ್ಲ ಹುಳ ಅದು ಇದು ತಿನ್ಸುತ್ತೆ. ನಾವು ತಿನ್ಸಕ್ ಆಗಲ್ಲ ಸರ್. ನಾವ್ ಒಂದ್ ಕಡೆ ಬಿಡ್ತೀವಿ, ನುಚ್ಚ ಹಾಕ್ತಿವಿ, ರಾಗಿ ಹಾಕ್ತಿವಿ, ಫೈಬರ್ ಇರುತ್ತೆ, ಪ್ರೋಟೀನ್ ಇರಲ್ಲ. ಮರಿಗಳಿಗೆ ನಮ್ಗೆ ಮೇನ್ ಬೇಕಾಗಿರ್ತಕ್ಕಂಥದ್ದು ಪ್ರೋಟೀನ್ ಸರ್. ಇಷ್ಟ ಆಕ್ಟಿವ್ ಆಗಿ ಕಾಣಿಸ್ಬೇಕು, ನೀಟಾಗಿರ್ಬೇಕಂದ್ರೆ ತಾಕತ್ ಇರ್ಬೇಕು ಫಸ್ಟ್.
ಹೌದು.
ತಾಕತ್ ಬಂದ್ಬಿಟ್ಟು ನೋಡಿ, ಇದು ಬ್ರಾಯ್ಲರ್ ಸ್ಟಾರ್ಟರ್ ಫೀಡ್ ಅಂತಾರೆ ಸರ್ ಇದನ್ನ, ಪ್ರೀ ಸ್ಟಾರ್ಟರ್ ಫೀಡ್.
ಓಕೆ
ಇದು ಬಂದ್ಬಿಟ್ಟು ಮರಿಗಳಿಗೆ ಒಂದ್ ತಿಂಗಳ ಕಾಲ ಕೊಡಿ ಸರ್ ಸಾಕು, ಒಂದೇ ಒಂದ್ ತಿಂಗಳ ಕಾಲ, ಬೇರೆ ಏನು ಬೇಡ.
ಅಲ್ವಾ
ಒಂದು ಮರಿ ಸಾಯಲ್ಲ ಸರ್.
ಸರ್? ಈಗ ಎಲ್ಲಾನು incubator ಬಗ್ಗೆ ತಿಳಿಸ್ಕೊಟ್ರಿ, ಯಾವ ತರ ಅದನ್ನ incubator ರೈತರು ಯೂಸ್ ಮಾಡ್ಬೇಕು, ಯಾವ ತರ ಯೂಸ್ ಮಾಡ್ಬೇಕು, ಯಾವ ತರ ಇಲ್ಲ ತಿಳಿಸ್ಕೊಟ್ರಿ. ಸೊ incubator ಯಾವ ಯಾವ ಪ್ರೈಸ್ ಅಲ್ಲಿ ಇದೆ, ಸ್ಟಾರ್ಟ್ಅಪ್ ಹಿಡ್ಕೊಂಡು ಬಿಗಿನರ್ ಹಿಡ್ಕೊಂಡು ಯಾವ ತರ ಇದೆ, ಯಾವ ತರ ಸರ್ವಿಸ್ ಕೊಡ್ತಾರೆ ಸರ್ ಅದು?
ಸರ್ ನಮ್ಮಲ್ಲಿ ನಿಮ್ಗೆ ಸಿಗ್ತಕ್ಕಂಥದ್ದು 80 ಮೊಟ್ಟೆ ಹಿಡಿತಕ್ಕಂಥದ್ದು ಒಂದು, 160 ಮೊಟ್ಟೆ ಹಿಡಿತಕ್ಕಂಥದ್ದು, ಎರಡಕ್ಕೂ ಒಂದೇ ಸೈಜ್ ಬಾಕ್ಸ್ ಇರುತ್ತೆ.
Okay
ನಿಮ್ಗೆ 80 ಮೊಟ್ಟೆ ನಾವು ಕೊಡ್ತಾ ಇರ್ತಕ್ಕಂಥ ಪ್ರೈಸ್ 7,500 ಸರ್. ಒಂದು ವರ್ಷ ಗ್ಯಾರಂಟಿ ಇರುತ್ತೆ. ಒಂದು ಟೆಂಪರೇಚರ್ ಕಂಟ್ರೋಲಿಂಗ್ ಮೀಟರ್ ಎಕ್ಸ್ಟ್ರಾ ಬರುತ್ತೆ ಸರ್. ನಿಮ್ಗೆ ಅವಾಗ ಏನ್ ತೋರಿಸ್ತೀನಿ ಟೆಂಪರೇಚರ್ ಕಂಟ್ರೋಲಿಂಗ್ ಮೀಟರ್ ಅದು ಎಕ್ಸ್ಟ್ರಾ ಬರುತ್ತೆ. 160 ಮೊಟ್ಟೆ ಬರುತ್ತೆ, 10,500 ಆಗುತ್ತೆ. 3 ವರ್ಷ ಗ್ಯಾರಂಟಿ ಇರುತ್ತೆ ಸರ್. ಒಂದು ಟೆಂಪರೇಚರ್ ಕಂಟ್ರೋಲಿಂಗ್ ಮೀಟರ್, ಒಂದು ಮೋಟಾರ್, ಒಂದು ಅಡಾಪ್ಟರ್, ಒಂದು ಬಲ್ಬ್, ಇಷ್ಟು ಎಕ್ಸ್ಟ್ರಾ ಕೊಡ್ತಾ ಇದೀವಿ ಸರ್ ನಿಮ್ಗೆ 160ರಲ್ಲಿ. ಸರ್ ಇದೀಗ ನಮ್ಗೆ incubator ತಗೊಂಡಿದೀವಿ ಸರ್, ಓಕೆ, ಒಂದ್ ತಿಂಗಳಾಯ್ತು, 2 ತಿಂಗಳಾಯ್ತು, 1 ವರ್ಷ ಆಯ್ತು, 2 ವರ್ಷ ಆಯ್ತು, 3 ವರ್ಷ ಆಯ್ತು, 5 ವರ್ಷ ಆಯ್ತು, ಕಂಪ್ಲೇಂಟ್ ಬಂತ್ ಸರ್. ಎಲ್ಲಿ ಸರ್ ನಾವು ಕೇಳೋದು, ಯಾರನ್ನ ಕೇಳೋದು? ನೀವು ಕಾಲ್ ಮಾಡಿದ್ರೆ ನೀವು ರೆಸ್ಪಾಂಡ್ ಮಾಡ್ತೀರಾ ಪ್ರಾಪರ್ ಆಗಿ? ಇದು ಮೇಜರ್ ಎಲ್ರಿಗೂ ಇರ್ತಕ್ಕಂಥ ಡೌಟ್. ಇದರಲ್ಲಿ ಒಂದು ವರ್ಷದ ಒಳಗಡೆ 80 ಮೊಟ್ಟೆದು ಫ್ರೀ ಸರ್ವಿಸ್ ಸರ್. ಯಾವುದೇ ಪಾರ್ಟ್ ಆಗ್ಲಿ ಬಿಡಿ, ಮ್ಯಾನ್ಯುವಲ್ ಆಗಿ ನಿಮ್ ಕಡೆ ಮಿಸ್ಟೇಕ್ ಇಂದ ಹೋದ್ರೆ ಫ್ರೀಯಾಗಿ ಕಳ್ಸ್ಕೊಡ್ತೀವಿ ಸರ್. ಒಂದ್ 50 ರೂಪಾಯಿ ಕೊರಿಯರ್ ಚಾರ್ಜ್ ಮಾಡಿ ಕಳ್ಸ್ಕೊಡ್ತೀವಿ.
okay
ಅಕಸ್ಮಾತ್ ನಿಮ್ಮ ಫಾಲ್ಟ್ ಇಂದ ಏನಾದ್ರು ನೀವು ಮಾಡ್ಕೊಂಡ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಚಾರ್ಜ್ ಮಾಡ್ತೀವಿ ಸರ್.
okay
ಯಾವ ಪಾರ್ಟ್ಗೆ ಎಷ್ಟು ಅವತ್ತು ಮಾರ್ಕೆಟ್ ರೇಟ್ ಏನಿದೆ ಚಾರ್ಜ್ ಮಾಡಿ ಕೊಡ್ತೀವಿ. ಒಂದು ವರ್ಷದೊಳಗಡೆ ಏನಾದ್ರು ಹೋದ್ರೆ ಫ್ರೀ 80ಕ್ಕೆ, 160ಕ್ಕೆ 3 ವರ್ಷದೊಳಗಡೆ ಹೋದ್ರೆ ಫ್ರೀ.
okay
3 ವರ್ಷ ಆಯ್ತು, 1 ವರ್ಷ ಆಯ್ತು, ಆಮೇಲೆ ಚಾರ್ಜಸ್ ಮಾಡ್ತೀವಿ ಸರ್. ಆ ಚಾರ್ಜಸ್ ತಗೊಂಡು compulsory sir at any moment call ಮಾಡಿ. ಬೆಳಗ್ಗೆ 11ರಿಂದ ಸಾಯಂಕಾಲ 6 ಗಂಟೆವರೆಗೂ ನಮ್ಮ ಇರ್ತಾರೆ ಕಾಲ್ ಮಾತಾಡೋರು. ಅವರು ನೀಟಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಇನ್ಸ್ಟಾಲ್ ಮಾಡಿಸಿ ನಿಮ್ ಕೈಯಲ್ಲಿ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ಕೊಡ್ತಾರೆ ಸರ್. ಅವ್ರು ಅರ್ನಿಂಗ್ ಮಾಡ್ತಕ್ಕಂಥದ್ದು ಈಸಿಯಾಗಿ ಸರ್, 1 ಅಥವಾ 2 incubator ತಗೊಂಡ್ರೆ 40,000 ರಿಂದ 50,000 ಬೇಸಿಕ್ ಆಗಿ ಸಂಪಾದನೆ ಮಾಡ್ಕೋಬಹುದು ಸರ್, ಸಿಂಪಲ್ ಆಗಿ ಒಂದ್ ತಿಂಗಳಿಗೆ.
ಅಲ್ವಾ?
ನಾನು ಒಂದು ಬ್ಯಾಚ್ ಹೇಳ್ತಾ ಇಲ್ಲ ಅಂದ್ರೆ ಒಂದ್ 6 ತಿಂಗಳಾದ್ಮೇಲೆ ಬ್ಯಾಚ್ಗೆಲ್ಲ ಪ್ರತಿ ತಿಂಗಳು 40,000 ರಿಂದ 50,000 ಈಸಿಯಾಗಿ ದುಡಿಬೋದು. ನನಗೆ ಕನಸಿದೆ ಸರ್, ನನಗೆ ಮಾರ್ಕೆಟಿಂಗ್ ದೊಡ್ಡದಾಗಿ ಮಾಡ್ತೀನಿ, 2 ಲಕ್ಷ 3 ಲಕ್ಷ ಕಣ್ಣು ಮುಚ್ಕೊಂಡು ದುಡಿಬೋದು. ಯಾವ ತರ ಅಂದ್ರೆ ಹಾಕೊಳ್ಳಿ ಒಂದು 20 incubator ಹಾಕೊಳ್ಳಿ, ಸುತ್ತೂರ ಹಾಕೊಳ್ಳಿ, ಒಂದು 400-500 ಕೋಳಿ ದೊಡ್ಡದಾಗಿ ಒಂದು ಶೆಡ್ ಮಾಡಿಸಿ ಅದ್ರಲ್ಲಿ ಬಿಡಿ ಮರಿಗಳನ್ನ ಹೊರಗಡೆ ಮಾವಿ ಹೊರಗಡೆಗೆ ಆಟೋಮೆಟಿಕ್ ಬರುತ್ತೆ ಸರ್. ಮಾರ್ಕೆಟ್ ಇಲ್ಲ, ಡಿಮ್ಯಾಂಡ್ ಇಲ್ಲ, ಇವೆಲ್ಲ ನಾವು ಕೈಯಲ್ಲಿ ಆಗ್ದಿರಾ ಮಾಡಕ್ ಆಗ್ದಿರಾ ನಾವು ಮಾಡ್ತಕ್ಕಂಥ ಒಂದು ಫುಲಿಶ್ ಮಾತುಗಳು ಇವೆಲ್ಲ. ಪ್ರತಿ ನಾಟಿ ಕೋಳಿ ಪ್ಯೂರ್ ನಾಟಿ ಮಾಡ್ತಾ ಇದ್ರೆ 100% ಮಾರ್ಕೆಟಿಂಗ್ ಸರ್. 350 ರೂಪಾಯಿ ಕಮ್ಮಿನೇ ಇಲ್ಲ, ಜಾಸ್ತಿ ಅಂದ್ರೆ 500-600 ರೂಪಾಯಿವರೆಗೂ ಮಾಡ್ತಾ ಇದ್ದಾರೆ.
ಸರ್.
ಅದೇ ಇದು ಹಾಸಿಲ್ ಕ್ರಾಸ್ ಸರ್, ಬೇಸಿಕ್ ರೇಟ್ ಎಷ್ಟು ಗೊತ್ತಾ? ಕೆಜಿ 180 ರೂಪಾಯಿ. ಡಿಫೆನ್ಸ್ 350 ರೂಪಾಯಿವರೆಗೂ ಮಾಡ್ತಾರೆ, 400 ರೂಪಾಯಿವರೆಗೂ ಮಾಡ್ತಾರೆ. ಡಿಫೆನ್ಸ್ ನಿಮ್ಮ ಏರಿಯಾ ಬೆಂಗಳೂರು ಇದೆಯಾ, 400 ರೂಪಾಯಿ ಮಾರಿ. ನಿಮ್ಗೆ ಎಲ್ಲೋ ರಿಮೋಟ್ ಏರಿಯಾದಲ್ಲಿ ಇದ್ದೀರಾ, ಲಿಫ್ಟಿಂಗ್ ಮಾಡೋದು 180 ರೂಪಾಯಿ ಸರ್ ಇದು ಕೆಜಿ.
ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ತಿಳಿಸ್ಕೊಟ್ರಿ ರೈತರಿಗೆ. ಯಾಕಂದ್ರೆ ಫುಲ್ ವಿಡಿಯೋ ನೋಡಿದ್ರೆ ಅವ್ರು ನೀವು ಕೇಳೋ ಅವಶ್ಯಕತೆನೇ ಇಲ್ಲ, ಎಲ್ಲಾನು ಗೊತ್ತಾಗುತ್ತೆ. ಕೊನೆಯದಾಗಿ ಇರುತ್ತೆ ಸರ್, ನಮ್ಗೆ incubator ಯಾವ ತರ ಕಳಿಸ್ಕೊಡ್ತಾರೆ, ಯಾವ ತರ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ, ಯಾವ ತರ ಪೇಮೆಂಟ್ ಮಾಡ್ಬೇಕು, ಯಾವ ಮೋಡ್ ಇದೆ ಅಂತ ಅಂತಿರ್ತಾರೆ. ಸೊ ಅದ್ರ ಬಗ್ಗೆ ಬ್ರೀಫ್ ಆಗಿ ತಿಳಿಸ್ಕೊಡಿ sir.
Sir, in case incubator ಬೇಕಾದಲ್ಲಿ ನೀವು ಪರ್ಸನಲ್ ಆಗಿ ಬಂದು ನಮ್ಮ ಜೊತೆ ಇಲ್ಲೇ ಆಫೀಸ್ ರೂಮ್ ಇದೆ, ಕುತ್ಕೊಂಡು ಮಾತಾಡಿ ನಾವು ಎಕ್ಸ್ಪ್ಲೇನ್ ಕೂಡ ಮಾಡ್ತೀವಿ, ತಗೊಂಡು ಹೋಗ್ಬೋದು. ಇನ್ ಕೇಸ್ ನಾವೆಲ್ಲ ದೂರ ಇದೀವಿ, ಬರ್ಲಿಕ್ಕೆ ಆಗಲ್ಲ, ನಮ್ಗೆ ಕಳ್ಸ್ಕೊಡಿ ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ನಮ್ಮಲ್ಲಿಲ್ಲ ಸರ್. ನಿಮ್ಗೆ ಒಂದ್ ವೇಳೆ ಬೇಕಾದಲ್ಲಿ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡ್ಕೊಂಡ್ರೆ ನಾವು ಕೊರಿಯರ್ ಮಾಡ್ಕೊಡ್ತೀವಿ. ನಾವು ಕಳಿಸ್ತಕ್ಕಂಥ ಕೊರಿಯರ್ ಪ್ರೊಫೆಷನಲ್ ಕೊರಿಯರ್, ಅದು ನಿಮ್ಮ ತಾಲೂಕಲ್ಲಿರ್ತಕ್ಕಂಥ ಕೊರಿಯರ್ ಪ್ರೊಫೆಷನಲ್ ಕೊರಿಯರ್ ಆಫೀಸ್ವರೆಗೂ ಬರುತ್ತೆ. ಆಫೀಸ್ ಕಡೆಯಿಂದ ಫೋನ್ ಮಾಡ್ತಾರೆ, ನಿಮ್ಮ ಮನೆಗೆ ನೀವು ಹೋಗಿ ತಗೊಂಡ್ಬರ್ಬೇಕು. ನಿಮ್ಮ ಮನೆಗೆ ಡೆಲಿವರಿ ಕೊಡೋದಿಲ್ಲ, ಯಾಕಂದ್ರೆ ಬಾಕ್ಸ್ ದೊಡ್ಡ ಸೈಜ್ ಆಗಿರೋದ್ರಿಂದ. ನೋಡಿ, ಇದು ನಮಗೆ ಬುಕಿಂಗ್ಸ್ ಬುಕ್ ಸರ್, ಇದೆಲ್ಲ ಬುಕಿಂಗ್ಸ್ ತಗೊಳ್ಳೋದು ನಾವೆಲ್ಲಾನು.
ಓಕೆ, ಜಸ್ಟ್
ಆಲ್ರೆಡಿ ಕಸ್ಟಮರ್ಸ್ ಎಲ್ಲ ಯಾವ ಯಾವ ಕಡೆಯಿಂದ ಎಲ್ಲ ತಗೊಂಡಿರ್ತಕ್ಕಂಥದ್ದು.
ಎಲ್ಲ.
ಇದು ನಾವು ಸೇಲ್ ಮಾಡ್ತಾ ಇರೋದು 5700ನೇ ಬುಕ್ ಸರ್. ಇದು 5700 ಚಿಲ್ಲರೆ.
ಓಕೆ
ಇದೊಂದೊಂದು ಬುಕ್ 100 ಇರುತ್ತೆ. 5700ನೇ incubator ಸೇಲ್ ಮಾಡ್ತಾ ಆ ಸೀರೀಸ್ ಅಲ್ಲಿ, ಆ ತರ ಇರುತ್ತೆ ಸರ್.
ಓಕೆ, ಈಗ ಯಾರೇ ಕರೆ ಮಾಡ್ಬೇಕಾಗಿತ್ತು ಅಂತಂದ್ರೆ ಅವ್ರಿಗೆ ನೇರವಾಗಿ ಪೇಮೆಂಟ್ ಮಾಡಿದ್ರೆ ಅವ್ರ ಜಿಲ್ಲೆವರೆಗೂ, ತಾಲೂಕುವರೆಗೂ, ಸಿಟಿವರೆಗೂ ಕಳಿಸ್ಕೊಡ್ತಾರೆ ಸರ್ ಅಲ್ವಾ?
ಅವ್ರ ತಾಲೂಕವ್ರಿಗೆ ಕಳ್ಸ್ಕೊಡ್ತೀವಿ. ನಿಮಗೆ ಬೆಟರ್ ಟೈಮಿಂಗ್ಸ್ ಅಂದ್ರೆ ಏನಂದ್ರೆ ಸರ್, ಬೆಳಗ್ಗೆ 11ರಿಂದ ಸಾಯಂಕಾಲ 6 ಗಂಟೆವರೆಗೂ ಫೋನ್ ಮಾಡಿ. ಆಮೇಲೆ ನಾವು ತೆಗೀಲಿಕ್ಕೆ ಹೋಗಲ್ಲ. ಒಂದ್ ವೇಳೆ ನೀವು ಮಾಡಿದ್ರೇನು ಮಿಸ್ಡ್ ಕಾಲ್ ಇರೋದು ನೋಡ್ಕೊಂಡು ನಾಳೆ ನಾವೇ ಕಾಲ್ ಮಾಡ್ತೀವಿ. ನಿಮ್ಗೆ ಬೇಕಾದರೂ ಬುಕ್ ಮಾಡ್ಕೋಬೋದು.
ಸರ್ ಏನಾಯ್ತು ಅಂದ್ರೆ ವಾಟ್ಸಪ್ ಮಾಡ್ಬೋದು ಅವ್ರಿಗೆ ಅಲ್ವಾ, ಕಾಲಿನ ಟೈಮಲ್ಲಿ.
ಹೌದು ಸರ್, ಹೌದು ಹೌದು ಹೌದು, no problem.
Okay sir, thank you.
Thank you sir.